ಎಲ್ಲೋಗಿದ್ಲಾ?
ಎಲ್ಲೋಗನಪ್ಪ, ಕೆಲ್ಸಕ್ಕೆ ಹೋಗಿದೆ ಕಣಪ್ಪ.
ಅಲ್ಲಕಲ್ಲ, ಮಾತಾಡ್ಸೋ ಸಾಕು ಕಚ್ಚಕ್ಕೆ ಬತ್ತೀಯಲ್ಲ ನೀನು. ಏನು ಅಪ್ಪ ಮಾತಾಡ್ತದೆ, ಒಂಚೂರು ನಗ್ನಗಿತ ಮಾತಾಡೋದ ಮಟ್ಟದ ಅನ್ನಕ್ಕಿಲ್ವಲ್ಲ? ಹಿಂಗೆ ಇರಲ್ಲ ನೀವು, ಹಿಂಗೆಯಾ? ಅಯ್ಯೋ ಕರ್ಮ ಕರ್ಮ.
ಅಪ್ಪ, ಸುಮ್ಮನೆ ಕುತ್ಕೋತೀಯಲ್ಲ, ಸುಮ್ ಕುತ್ಕೊಳಕಾಕು ನಿಂಗೆ? ಅದೇ ಕೆಲಸ ಮಾಡಿದ್ರೆ ಗೊತ್ತಾಗದ್ ನಿನ್ಗೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಮಾಡ್ಬಾರ್ದು ಕೆಲಸ ಮಾಡ್ತೀಯ ಬಿಡಪ್ಪ. ಪ್ರಪಂಚದ ಮೇಲೆ ಯಾರು ಮಾಡಾರ ಕೆಲಸ?
ಹ್ಞೂ, ಪ್ರಪಂಚಕ್ಕಿಲ್ಲ ಏನು ಗೌರ್ಮೆಂಟ್ ಕೆಲಸ ಕೊಡ್ಸಿದ್ಯಾ? ಓಸಿ ಗೌರ್ಮೆಂಟ್ ಕೆಲಸ ಕೊಡ್ಸಿದ್ಯಾ ಹೇಳು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಯಾರಪ್ಪ ಓದ್ಬೇಡ ಅಂದರು? ಗೌರ್ಮೆಂಟ್ ಕೆಲಸ ಅಲ್ದಾರ DC ಕೆಲಸನೇ ತಗೊಳ್ಳಿಲ್ಲ, ಬೇಡ ಅಂತಂದ ನಾನು. ಓ, ಸರಿಯಾಗಿ ಹೇಳ್ತಾ ಇದ್ದೀ ಕಲ ನೀನುವೇ, ಸರಿಯಾಗಿ ಹೇಳ್ತಾ ಇದ್ದೀ.
ಈಗೇನೀಗ?
ಅಲ್ಲಕಲ್ಲ ಮಗ, ನೀನು ಎರ್ತಿ ಹೋಗಿ ಹೆಚ್ಚು ಕಮ್ಮಿ 20 ದಿವಸ ಆಯಿತು. ಬೊತ್ತಾಳೆ 4 ದಿವಸನೂ ಇರಕ್ಕಿಲ್ಲ ಇಲ್ಲಿ. ಕರೆದು ಕರೆದು ಅಪ್ಪನ ಮನೆ ಅಪ್ಪನ ಮನೆ ಅನ್ಕೊಂಡು ಅಪ್ಪನ ಮನೆ ಸೇರ್ಕತ್ತಳಲ್ಲ. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗ್ಲ ಮಾಡಬೇಕು ಮಗ? ಏನು ಗೊತ್ತಾಯ್ತಿವಲ್ಲ ನಿನಗೆ? ಕರ್ಕ ಬರಬೇಕು ಕಲ್ಲ. ಎಷ್ಟು ದಿವಸ ಅಂತ ಅತ್ತೆ ಮನೆ ಬಿಡೋಕ್ಕಾಗಲ್ಲ ನೀನು? ಇಲ್ಲಿ ಹಿಟ್ಟೇನು ಸೊಪ್ಪೇನು, ನಮ್ಮ ಮಾವ, ನನ್ನ ಗಂಡ, ನನ್ ಏನು ಒಂಚೂರು ಜವಾಬ್ದಾರಿ ಇಲ್ವಲ್ಲ. ನೀನು ಹಂಗೆ ಆಡ್ತೀಯಲ್ಲ ನೀನು. ನಾವು ಗಂಡಸ್ರುಗಳು ನಾವು ಅಡುಗೆ ಮಾಡ್ಕೊಂಡು ಉಣ್ಣಕ್ಕಾಗದ?
ಕರ್ಸ್ಕೊ ಉಣ್ಣು ನೀನು ಎರ್ತಿ ಕೈ ಬೇಡ ಅಂದಿದ್ದಾನ? ಬೇಡ ಅಂತ ಹೇಳು, ಮಾಡ್ಕೊ ಉಣ್ಣಿ ಬೇರೆ. ನಿಮ್ಮಿಂದನೇ ಕತೆ ನೀನು ಮಾಡ್ಬೇಕಾರೆ ಬೇಸಾಕ್ಬೇಕಲ್ಲ ಅಂದ್ಬಿಟ್ಟು ಅವಳು ಅಪ್ಪನ ಮಾಡಿ ಕುತ್ಕೊತಲ್ಲ, ನಾವೇನು ಮಾಡಕ್ಕದು? ನಾನು ಎರ್ತಿ ಮಾಡಕ್ಕಾಗಿಲ್ಲ ಕತೆ. ಅದೇನು ಕರ್ಸ್ಕಪ್ಪ ನೀನು, ನಿನ್ನ ಎರ್ತಿ ಕರ್ಸ್ಕೊಂಡು ಅದೇನು ಮಾಡು.
ಏನು ಮಾಡಾರಲ್ಲ, ಏನು ಮಾಡಾರು? ಸುಮ್ಮನೆ ಕುತ್ಕಲ್ಲ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ಮಾಡ್ತಾರಕ್ಕಂತೆ ಮಾಡ್ತಾರೆ. ಸದರ ಕೊಟ್ಕೊಂಡು ಸದರ ಕೊಟ್ಕೊಂಡು ತಲೆ ಮೇಲೆ ಕತ್ತಿಸ್ಕೊಂಡು ಸುಮ್ಮನಿರು. ಒಂದಲ್ಲ ಒಂದು ದಿವಸ ತಲೆ ಮೇಲೆ ಹುಚ್ಚ ಹುಚ್ಚಾಳ ಉಯಿಸ್ಕೊಳ್ವೆ.
ಅಯ್ಯೋ, ನೀನೇನು ಒಸಿಯಲ್ಲ, ಏನು ಬಿಗಿಯಾಗಿ ಇರ್ಸ್ಕೊಂಡಿದ್ದೀನಿ ನೀನು ಎರ್ತಿಯ? ಹೋಗಿ ಮೊದಲು ನೀನು ಎರ್ತಿ ಕರ್ಕೊಂಬಂದು ಇರ್ಸ್ಕೊಂಡು ಇಟ್ಟು ಮಾಡ್ಸ್ಕೊಂಡು ಹೋಗು, ಆಮೇಲೆ ನನ್ಗೆ ಹೇಳುವೆ. ಏನು ಎಲ್ಲಾರು ಹೋಗ್ಬಿಡ್ ಸಾಕು, ಎಲ್ಲಾರು ಹೋಗಾಗ ಬರಾಗ ನಿಂತ್ಕೊಂಡಿರ್ತೀಯ ಬಾಕ್ಲಲ್ಲಿ ಸನ್ಗಡಿ ಹಂಗೆ.
ನೋಡು ನೋಡು ನೋಡು, ಹಿಂಗೆಲ್ಲ ಮಾತಾಡಬೇಡ ನೀನು. ಬಡ್ಡಿ ಐತೆ ನಿನಗೆ, ಸೋರೆಗೆ ಹಸ್ಬಿಡ್ತೀನಿ ಮರುವದಿಯ ಬಡ್ಡಿ ಐತೆ. ನಾನು ಏನೆಲ್ಲ ಮಾಡಿದೆ ನಾನು ಅಂತದ? ಮಾಡ್ಬಾರ್ದು ತಪ್ಪು ನಾನೇನು ಮಾಡಿದಾನು? ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ಏನು ಕೇಡ್ ಬಂದಿದ್ದಲ್ಲ ನಿನ್? ಕೇಡು ಕೇಡು ರೋಗ ಬಂದಿದ್ದಲ್ಲ ಬಡ್ಡಿ ಐತೆ ನಿನಗೆ.
ಮತ್ತಿನ್ನೇ ನೀನು ಬಡ ಬಡ ಬೊಗಳ್ತೀಯಲ್ಲ, ಇಲ್ಲೇ ಕುತ್ಕೋಬೇಕಾ ನೀನು ಸೇವೆ ಮಾಡ್ಕೊಂಡು? ಇಸ್ಕೊ ನೀನು ಇರ್ತೀಯ, ನೀನು ಸೊರಗಿದಾಳ ನೀನು ಇರ್ತಿ.
ಆ ಬಡ್ಡಿ ಇದ್ದಿದ್ರೆ ಇರೋದಕ್ಕೆ ಸದೋಗ್ಬಿಟ್ಟಿದ್ರೆ ನಿಮ್ದೇ ಆಗೋದು. ಆ ಬಡ್ಡಿ ಇರೋದಕ್ಕೆ ಈಗ ನೋವು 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 ಬಂದಿರೋದು ನಮಗೆ. ಆ ಬಡ್ಡಿ ನಿಗದ್ಕೊಬಿಟ್ಟಿದ್ರೆ ಹೆಂಗ ನಿಮ್ದೇ ಇರೋದು ನಾನು.
ಅಪ್ಪ, ಎಲ್ಲಾರು ಹೋಗ್ಬೇಕಾರೆ ನೀನು ಬರೀ ಕಿರಿಕಿರಿ ಕಿರಿಕಿರಿ ಅಂತ ಜಗಳ ತೆಗಿಬೇಡ ನೀನು. ಸುಮ್ ಬಾಯಿ ಮುಚ್ಕೊಂಡು ಕುತ್ಕಪ್ಪ ನೀನು, ಸುಮ್ ತಲೆ ತಿನ್ಬೇಡ.
ಅಯ್ಯೋ ಬರ್ದಿ ಐದನೇ ಕಣ ಹೋಗು. ಮನೆ ಒಳಗೆ ಏನು ಮಾತಾಡಕ್ ಬಿಡಕ್ಕಿಲ್ಲ. ಹಾಂ, ಏನು ಏನು ಇವ್ರು ಇವ್ರದ್ದೇ ಇವ್ರು ಇವ್ರದ್ದೇ ಆಗೋಗತ್ತೆ ತಗೆ.
ಏನ್ ಮಾಡ್ತಿದಿ?
ಓಹೋ, ಈಗ ಬಂದವ ಮನಾಳಿ, ಈಗ ಬಂದ? ಏನು ಇವತ್ತು ಊರು ಊರು ಬಾಕ್ಲು ಓಪನ್ ಆಯ್ತಾ?
ಅಯ್ಯೋ, ನನ್ನ ಕಷ್ಟ ನನಗೆ, ನಿನಗೆ ಒಂಥರ ಸುಮಾನ ನಿನಗೆ. ಮುಂಡೆ ಮಗನೇ, ಸುಮ್ ಕೂತ್ಕೋ. ಮನೇನೆ ಕತ್ಕೊಂಡ್ ಬೈತಾ ಕೂತದೆ ಈ ಸಮಯದಲ್ಲಿ ಹಿಂಗೆಲ್ಲ ಆಡ್ಬೇಡ ನೀನು.
ಮನೆ ಕತ್ಕೊಂಬೈತಿರೋದು ಎಲ್ಲಿಲೇ?
ಹೇಳಿದ್ದು ಮನೆ ಕತ್ಕೊಳೋದ್ರೆ ಮನೇನೆ ಕತ್ಕೊಳದೆ ಅಂತ ಹೇಳದ್ನ?
ಅದೇನು ಬೊಗಳ್ಬೇಕು ನ್ಯಾಯ ಬೊಗಳು, ಹಿಂದು ಮುಂದೆ ಸುತ್ತ ಬಳಸಿ ತಲೆ ತಿನ್ಬೇಡ ನನಗೆ. ಈಗಲೇ ತಲೆ ಕೆಟ್ಟು ಹೋಗ್ತದೆ.
ಅಯ್ಯೋ, ಅದಕ್ಕೆ ನಿನ್ನ ಮಗಳು ನಮ್ಮ ಮಾನ ಮರೋದಿ ಕಳ್ದು ಹೊಂಟೋದ್ಲು ಕಣಪ್ಪ, ನಿನ್ನ ಮಗಳು ಹೊಂಟೋದ್ಲು.
ಏನು ಬೊಗುತ್ತಾ ಇದ್ದೀ?
ಆ ಬಸವರಾಜ ನನ್ನ ಮಗ ದರಿದ್ರು ನನ್ನ ಮಗ ಕರ್ಕ ಹೊಂಟೋಗನೆ, ಕರ್ಕ ಹೋಗನೆ ಕಣಪ್ಪ.
ಅಯ್ಯೋ, ನಿಮ್ಮ ಅವ್ವನ ಮಕನ ಬಡಿಯ, ಏನು ಹೇಳ್ತಾ ಇದ್ದಿಲ್ಲ ನೀನು? ತೊಡಗಲಿ, ನಾನು ಅವತ್ತೇ ಹೇಳ್ದೆ, ನನ್ಗೆ ಗೊತ್ತು ಒಂದಲ್ಲ ಒಂದು ಇದೇ ಥರ ಆಯ್ತದೆ ಅಂದ್ಬಿಟ್ಟು. ನಾನು ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತ ಕೇಳ್ದಾನೆ ನೀನು. ಹಾಂ, ಯಾವ ಥರ ನೋಡು ಈಗ. ನನ್ಗೆ ಗೊತ್ತು, ನನ್ಗೆ ಗೊತ್ತು, ಅವ್ರ ಮದುವೆಗಿಂತ ಮುಂಚೆಗೆ ಚಕಂತ ಆಡ್ತಿದ್ರು. ನನಗೆ ನನ್ನ ಕೈಲಿ ಎಷ್ಟು ಸಿಕ್ಕಾಕೊಂಡವ್ರೆ. ನಾನು ಬೇಡ ಕಲೆ ಬೇಡ, ಬಸವರಾಜನ್ಗೂ ಅವ್ಳಿಗೂ ಏನೋ ಕಳ್ಸಂಬಂದದೆ, ಹಾಂ, ಅವನ್ನೇ ಒಪ್ಸ್ಬಿಟ್ಟು ಹೆಂಗಾರ ಮದುವೆ ಮಾಡು ಅಂದರೆ, ನಮ್ಮ ಆಸ್ತಿ ಪಾಸ್ತಿ ಬದುಕು ಬಾಳು ಚಿನ್ನ ಒಡವೆ ಅನ್ಕೊಂಡು ಅಲ್ಲಿ ಮದುವೆ ಮಾಡ್ದಲ್ಲ. ಈಗ ನೋಡಿಲಿ ಹೆಂಗಾಯ್ತು ಅಂದ್ಬಿಟ್ಟು ಜೀವನ.
ಅಯ್ಯೋ, ಕಂಡಿದ್ದ ನಾನು, ಕಂಡಿದ್ದ ಹಿಂಗೆ ಆಯ್ತದೆ ಅನ್ಬಿಟ್ಟು. ಅಯ್ಯೋ ಭಗವಂತ, ಹ್ಞೂ, ಅದೇ ಯಾವ ದೇವ್ರಿಗೆ ಮಾಡ್ಸಿಲ್ಲ ನಿಮ್ಮ ಅಕ್ಕ ಏನೋ ಯೋಲಿ ಅಂದ್ಬಿಟ್ಟು.
ಹ್ಞೂ, ನಮ್ಮ ಅಕ್ಕಂಗೆ ಮಾಡೋ ಕೆಲಸ ಇಲ್ವಲ್ಲ, ಎಲ್ಲ ದೇವ್ರಿಗೂ ಮಾಡ್ಸಿರ್ತಾಳೆ. ಹೋಗೋ ಎದ್ದಿ ದರ್ದ್ರ ಮುಂಡೆ, ಸುಮ್ಮನೆ ಜಾಸ್ತಿ ಮಾತ್ಕಿತ ಬೇಡ ನೀನು. ನೀನೇ ಕಳ್ಸ್ಬಿಟ್ಟು ಈಗ ನಮ್ಮ ಅಕ್ಕನ ಕೇಳ್ತಾ ಇದೀನಿ ನೀನು. ನಮ್ಮ ಅಕ್ಕ ಏನು ಏನು ಅನ್ಕೊಂಡ್ಬಿಟ್ಟಿದ್ದೀನಿ ನಮ್ಮ ಅಕ್ಕನ? ನಮ್ಮ ಅಕ್ಕ ಆ ಕೆಲ್ಸದವಳ ಮಾನ ಮರೋದಿಲ್ಲ, ಬುಗುಳ್ತಾ ಕೂತಿದ್ದಿಲ್ಲ ನಾಯಿ ಬೊಗ್ಲಂಗೆ. ನೀನು ಯೋಗ್ಯತೆ ಬೆಂಕಿ ಕಂದ್ರೆ ಎದೋಗು.
ಹ್ಞೂ, ಎಲ್ಗೋಗನೆ ಎಲ್ಗೋಗನೆ? ಮನೆಯಿಂದ ತೊಳೆದ್ಲು ನಿಮ್ಮ ಅಕ್ಕ. ನಿಮ್ಮ ಅಕ್ಕ ಉಗ್ದಿ ಓಡ್ಸಿದ್ಲು. ನಾನೇನು ಮಾಡ್ಬಾರ್ದು ತಪ್ಪು ಮಾಡಿಕ್ಕಿಲ್ಲ ನಾನು. ನಿಮ್ಮ ಅಕ್ಕ ಎಂತೆಂತೆ ಮಾತಂದು ಎಂತೆಂತೆ ಮಾತು ಬುಟ್ಟಿ ಕಳ್ಸಿದ್ಲು ಗೊತ್ತಾ? ನಾನೇನು ತಪ್ಪು ಮಾಡಿದ್ದ? ಅವಳನ್ನ ಓಡೋಗು ಅಂತ ಹೇಳ್ಕೊಟ್ಟಿದ್ದು ನಿನ್ನ ಮಗಳನ್ನ. ನಾನೇ ಗಿಳಿ ಗಿಳಂಗೆ ಹೇಳ್ದೆ, ಬೇಡ ಕಣಮ್ಮ, ಬೇಡ ಬೇಡ, ಹೋಗ್ಬೇಡ ನೀನು, ಹೋಗ್ಬೇಡ ಅಂತ ಅಷ್ಟು ಬಗೆಯಿಂದ ಹೇಳಿದ್ರು ನನ್ನ ಮಾತು ಕೇಳ್ದಂಗೆ ಅವಳು ಈಗ ಕರ್ಕ ಓಡೋಗಳೆ. ಅದಕ್ಕೆ ಏನು ಗೊತ್ತಾಗ್ಬಿಟ್ಟು ಚೆನ್ನಾಗಿ ತೊಳೆದ್ಲು, ಇರ್ಬೇಡ ಹೋಗು ಅಂತ ಓಡ್ಸಿದ್ಲು. ಆ.
ಇನ್ನೇನು ಸರಿಯಾಗಿ ಮಾಡೋಳಲ್ಲ, ಇನ್ನೇನು ಮಾಡ್ಬೇಕಾಗಿತ್ತು? ಇನ್ನೇನು ಮಾಡ್ಬೇಕಾಗಿತ್ತು ಹೇಳು? ಸರಿಯಾಗಿ ಮಾಡೋಳೆ.
ಹೋಗೋ ನಾನು ಆಟ್ಕೊಳ್ಳೆ ಹೋಗು. ನಿನ್ನಂತ ಮನೆ ಹಾಳ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದೆ ಕಣ. ಸರಿಯಾಗಿ ಮಾಡಿದಳಂತೆ. ಏನು ಸರಿಯಾಗಿ ಮಾಡ್ಬೇಕಾಗಿತ್ತು? ಏನು ಸರಿಯಾಗಿ ಮಾಡ್ಬೇಕಾಗಿತ್ತು? ನಿನ್ನ ಬಾಯಲ್ಲಿ ಇಟ್ಟಾಕ ನಿನ್ನೆ ಎಲ್ಲಾರೇ ಮಗಳು ಹೋಗೋಳ ಅಂತ ಚಿಂತೆ ಮಾಡ್ದಾನೆ ಬಿಟ್ಟು ಹಿಂಗೆ ಆಡ್ತಾ ಕೂತಿದ್ದಲ್ಲ ನೀನು, ಸರಿಯಾ ನೀನು?
ಯಾಕಮ್ಮಿ ಚಿಂತೆ ಮಾಡೋಣ ನಾನು? ನಾನೇ ಚಿಂತೆ ಮಾಡನೆ? ಅವಳನ್ನ ಕಲಿಬಾರ್ದು ಕಲಿ, ಮಾಡಬಾರ್ದು ಮಾಡು, ಓಡೋಗೋ ಅಂತ ಹೇಳ್ಕೊಟ್ಟಿದ್ದ ನಾನು. ನಾನೇ ಚಿಂತೆ ಮಾಡನೆ? ಹೋದ್ರು ಹೋಯ್ತಾಳೆ ಹೋಗು. ಹೆಂಗೋ ಸದ್ಯಕ್ಕೆ ನಮ್ಮ ಅಕ್ಕನ ಮಗ ನೆಮ್ಮದಿಗಾರ ಇರ್ತಾನೆ ಅಂತ ಗುರ್ಸಟಿ ಕಟ್ಕೊಬಿಟ್ಟು ಅನಸತ್ತಕ್ಕೆ ಅವ್ನಿಗೆ ಹಣೆ ಬರ ಬಂದಿದ್ದು. ಹೆಂಗೋ ನೆಮ್ಮದಿಗಿರ್ಲಿ ಹೋಗು.
ಸರಿ ಬಿಡು, ನೀನು ಒಳ್ಳೆ ಸರಿ ಅದೊಂದು ಕತೆ. ನೀನು ಬಾಯಲ್ಲಿ ಇಟ್ಟಾಕ. ಏನು ಮಾಡಿದಳು ಅಡುಗೆ ನಿನ್ ಸೊಸೆ?
ಹ್ಞೂ, ಮಾಡಿ ಆರಕಳೆ ಒಸಿ ಮಾಡಿದಾಳ. ಅಲ್ಲಿ 25 ದಿವಸ ಆಯ್ತು ಹೋಗಿ, ಇನ್ನೂ ತಿರುಗಿ ನೋಡಿಲ್ಲ. ಅವ್ರ ಇವ್ರ ಮನೆ ಎಲ್ಲ ತಿಂತ ಕೂತೀವಿ ನಾವು. ಹೋಗಿ ಅಡುಗೆ ಮಾಡಕು.
ಇವಳು ಸರಿ ಅದಳ ಕತ್ತ ಹಾಕು. ಅಲ್ಲ, ನಿನ್ ಸೊಸೆಗೆ ಏನು ಕೇಳಿ ಬಂದಿರೋದು? ಅದಕ್ಕೆ ಊರು ಊರು ಸುತ್ತಾಳು ಚಂದ್ರ ಬಾಯಲ್ಲಿ ಮುನ್ನಾಕ. ಅಲ್ಲ, ಗೊತ್ತಾಗಕ್ಕಿಲ್ವಾ? ಗೊತ್ತಾಕಿಲ್ವಾ ಅಂತ ಏನೋ ಕಷ್ಟ ಹೊಸಕ್ಕೋ ಗಂಡ ಮನೆ ಅನ್ಭವಿಸ್ಕೊಂಡಿರ್ಬೇಕು ಅನ್ನೋದು ಅರ್ಥ ಆಯ್ಕಿಲ್ವಾ? ಸರಿ ಅದೊಳ್ಕಂತ ಹಾಕು ತೊಡಗಾಲಿ, ಸರಿ ಅದೊಳ್ಕಂತೆ ಅವಳು ಬಾಯಲ್ಲಿ ಇಟ್ಟಾಕ ಅವಳನ್ನ.
ಇನ್ನಾಕೆ ಕಲ್ತಾಳೆ ಅವಳುವೆ? ನೀನು ಯಾವಾಗ ಬುದ್ಧಿ ಕಲ್ತಿರಲ್ವಾ? ಅವಳಿಗೆ ಹೇಳಕ್ಕೆ ನೀನು? ನೀನು ಯಾವಾಗ ಬುದ್ಧಿ ಕಲ್ತಿಲ್ಲ, ಅವಳಿಗೆ ಹೇಳಿಯ ನೀನು? ಹೋಗು, ಬಾಯಿ ಮುಚ್ಕೊಂಡು ಅದೇನು ನೋಡೋಗು. ಕೊನೆಗೂ ನಮ್ಮ ಅಕ್ಕನ ಮನೆ ಹಾಳು ಮಾಡ್ಬಿಟ್ರಲ್ಲ, ಮಾನ ಮರೋದಿಯ. ಹೋಗು, ಹೋದ್ರು ಹೋಯ್ತಲ್ಲ, ತೊರ್ದೋದ್ಲು. ಇನ್ನೊಂದ್ಸತಿ ಅವಳು ಮನೆಗೂ ಸೇರ್ಸೋದು ಬೇಡ. ಇವತ್ತಿಗೆ ಅವಳು ನನ್ನ ಪಾಲು ಸತ್ತೋದ್ಲು.
ಅಯ್ಯೋ, ನನ್ನ ಮಗಳ ಅಂತೆ ಬುದ್ಧಿ ಕಲ್ತಿದ್ದಿಲ್ಲ ಕಣ್ಮರೆಯ. ನನ್ನ ಮಗಳು ಆರ್ಕು ಹೋದಳಲ್ಲ, ಮೂರ್ಕ್ ಬಂದೋಳಲ್ಲ. ನನ್ನ ಮಗಳು ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದೋಳ್ನ. ಮುಂಡೆ ಮಗ ಅದೇನು ತಲೆ ಕೆಡ್ಸದ್ನೋ ಏನೋ. ಆ ಬಸವರಾಜ ಬೇಡ ಬೇಡ ಬರ್ಬೇಡ ಬರ್ಬೇಡ ಅಂದ್ರುವೆ ಬಂದು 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 ಈಗ ಸಂಸಾರನ ಹ್ಯಾಕ್ ಕೊಡ್ಸ್ಕೊಂಡಿಸ್ತಾಗೆ ಹಾಳು ಮಾಡ್ದವಳ ಜೀವನವ. ನಿನ್ನ ಮಗಳು ಮುಂಡೆಗೂ ಬಡ್ಕೊಂಡಿದೆ, ಸುಮ್ಕಿರು ಆಸ್ತಿ ಪಾಸ್ತಿನಾರು ಸಿಗ್ಲಿ ಆಮೇಲೆ ನೋಡಕ್ಕಾಯ್ತದೆ ಅಂತ. ಅವಳು ಆತರ ಗೆಟ್ಟಳಂಗೆ ಆಡ್ಕೊಂಡಿದ್ದ, ಜೀವನ ಹಾಳು ಮಾಡ್ಕೊಂಡ್ಲು. ಹೋಗು, ಹಾಳು ಬಿದ್ದು ಹೋಗ್ಲಂತೆ. ನಮ್ಗೇನು ನರ್ತಿಕ್ಕಿರ ಬಿಟ್ಕೊಂಡಂಗೆ ಮಾಡ್ಬಾರ್ದು ಮಾಡ್ಕೊಂಡು ಏನಾರು ಮಾಡ್ಕೊ ಸಾಯ್ಲಿ ಹೋಗು, ನನ್ಗೆ ಆಯ್ಕಿಲ್ಲ ಕಣ.
ಹೋಗು ಹೋಗು, ಹೋಗಿದ್ದು ಒಳ್ಳೇದಾಯ್ತು ಹೋಗು. ಹೋಗೋದೇನು ನೋಡೋಗು, ಹೋಗಿ ಇಟ್ಟು ಮಾಡೋ ಹೋಗಿ. ಇನ್ನೆಲ್ಲೂ ಕಾಲೇಜ್ ಕಡಿ ಬೇಡ ನೀನು. ನಿನ್ನ ಮಗುನ ಮಗನ ಬಡಿಯ. ಈಗ ಕರ್ಕೊಂಡು ಹೋಗ್ಬಿಟ್ಟು ನಿನ್ನ ಮಗಳು ಕಳ್ಸ್ಬಿಟ್ಟು ತಾನೆ. ಸುಮ್ಮನೆ ಒಳ್ಳೆ ಮಾತಲ್ಲಿ ಲಕ್ಷಣವಾಗಿರೋದ್ ಕಲಿ ನೀನು. ದುರ್ದ್ರ ಮುಂಡೆ ನೀನ.
ಸರಿ ಕಣ್ಮರಿಯ, ನಾನು ಯಾವ ಸುದ್ದಿಗೂ ಹೋಯ್ಕಿಲ್ಲ, ಯಾರು ಅದಿಗೂ ಹೋಯ್ಕಿಲ್ಲ. ಇನ್ಮೇಲೆ ನನ್ನ ಬಂಗಾಯ್ತು, ನಾನಾಯ್ತು, ಇರ್ತೀನಿ. ಇಟ್ಟು ಸ್ವಲ್ಪ ನೋಡ್ಕೊಂಡು ಎಲ್ಗೋದ ಅವನು?
ಇನ್ನೇನು ಹೋದನು? ಹೋಗೋಣ ಅಲ್ಲಿ ಹೊಲ್ ತಕೋಯ್ತೀನಿ ಅನ್ಕೋ ಹೋದ.
ಅಲ್ಲ, ಗೊತ್ತಾಕಿಲ್ವಾ ಅವನಿಗೆ? ತಿಂಗ್ಳುಗಟ್ಲೆ ಅಲ್ಲಿ ಬಿಟ್ಕೊಂಡ್ರೆ ಚಂದವಾ? ಬಾರಿ ಟಕ ಕರ್ಕ ಬರ್ಬೇಕು ತಾನೆ.
ಏನಾರು ಮಾಡ್ಕೊಳ್ಳಿ ಹೋಗು. ಏನು ಮಾತು ಕೇಳಾರ? ಗಿಳಿ ಗಿಳಂಗೆ ಹೇಳ್ತೀನಿ. ಲವ್ ಬೇಡಕಲ್ಲ ಮಗ, ಬೇಡ ಹಂಗೆ ಅಷ್ಟು ಮಟ್ಟಿಗೆ ಸಾದ್ರ ಕೊಡಬೇಡ ನೀನು ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ. ಅವಳು ಹೆಂಗೆ ಹೇಳ್ತಾಳೆ ಹಂಗೆ ಕುಣಿತಾನೆ. ಹೆಂಗಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಬೇಕು ಹೇಳು. ಅದೇನು ಅಂತಿದ್ರಂತೆ ಹಂಗೆ ಧರ್ಮಕ್ಕೆ ಕಾಲ ಇಲ್ಲ ಇವತ್ತಿಗೆ ಬಿಡು, ಹೋಗು ಮಾಡೋ ಅಡುಗೆ ಮಾಡೋಗು. ಇನ್ನೊಂದು ಸತಿ ಮಾತ್ರ ಹೇಳ್ತಾನೆ ಕೇಳ್ಕೊ, ಅಲ್ಲಿ ಇಲ್ಲಿ ಎಲ್ಲರೂ ಹೋದ್ರೆ ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಒಳ್ಳೆ ಕೆಲಸನೇ ಆಗದ ಹೋಗಿರಿ, ಒಳ್ಳೆ ಕೆಲಸನೇ ಮಾಡೋಳೆ. ಹೆಂಗೋ ನಮ್ಮ ಅಕ್ಕನ ಮಗ ನಿಮ್ದಾಗಿರ್ತಾನೆ, ಹೋಗು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ನೋಡಿ, ಇಂಥ ಬಡ್ಡೆವನ್ನ ಎತ್ಕೋಬೇಕು ಮೂರ್ನಾಕ ದರದ್ರು ಬಡ್ಡೆವ ಯಾವ ಥರ ನ್ಯಾಯ ಮೋಸ ಕಲ್ತವೆ ನೋಡಿ. ಅಲ್ಲ ಪಾಪ ನಮ್ಮ ಅಕ್ಕ ಮಕ್ಳಾಗ ನೀವೆಲ್ಲ ಅನ್ಕೊಂಡು ಮದುವೆ ಮಾಡ್ಕೊಂಡ್ಲು, ಅಲ್ಲಾರ ನೆಮ್ಮದಿಗಿರಕ್ಕಾಗ ನೀವೆಲ್ಲ ನಿಮ್ಮ ಬಡ್ಡಿದ್ಕೆ ಅಲ್ಲಿಂದ ಓಡೋಗಿದ್ದಾಳಂತೆ. ಏನು ಕೆಲಸದಲ್ಲಿದ್ದಾನೆ ಅವನು, ಇಟ್ಕೆ ಕುಯ್ತಾನೆ. ನೋಡಕ್ಕೆ ಸೋಕೆ ಅವನು ಅನ್ಕೊಂಡು ಓಡೋಗ್ಬಿಟ್ಟವಳೆ. ಅವ್ನು ಬೋಸ್ಲಿ ಬಿಡಿ, ನಾವೇನು ಮಾಡೋಕ್ಕಾಗದು? ಹೆಂಗೋ ನನ್ನ ಮಗಳ ಜೀವನ ಸರಿ ಇದ್ರೆ ಸಾಕು ಅಂತ ನನಗೂ ಆಸೆ ಇರಕ್ಕಿಲ್ವಾ? ಹಂಗನ್ಕೊಂಡು ನಾವು ಇನ್ನೊಬ್ರು ಮನೆ ಹಾಳು ಮಾಡ್ಬಿಟ್ಟು ನಾವು ಉದ್ದಾರಕ್ಕಾಗದ ಅದದ ಹೇಳಿ? ನನಗಂತೂ ಭಾಳ ಬೇಜಾರಾಗ್ಬಿಟ್ಟದ ನನಗೆ ಇವು ಬುದ್ಧಿಗಳು ಕಂಡು ಕಂಡು. ಸರಿ ಕಣ್ರಪ್ಪ, ಬರ್ತೀನಿ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹ್ಞೂ ಸರಿರಾ, ಬರ್ತೀವಿ ಮತ್ತೆ. ನಮಸ್ಕಾರ.